Aurad ಪಟ್ಟಣದ ತಹಶೀಲ್ ಕಚೇರಿ ಆವರಣದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಅಲೆಮಾರಿ ಜನಾಂಗಕ್ಕೆ ನಿವೇಶನ ಕಾಯ್ದಿರಿಸಿ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ಜನವರಿ 19ರಂದು ಆರಂಭಗೊಂಡ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿಯವರು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಗಮನಕ್ಕೆ ತಂದಿದ್ದಾರೆ. ಇನ್ನು ಬೆಂಗಳೂರಿನ ವಿಧಾನಸೌಧದ ಆವರಣದಲ್ಲಿ ಸಚಿವ ಕೃಷ್ಣ ಬೈರೇಗೌಡರನ್ನ ಭೇಟಿಯಾದ ಅರಳಿಯವರು, ಔರಾದ್ ತಾಲೂಕಿನಲ್ಲಿ ಸುಮಾರು 250 ಕುಟುಂಬಗಳು 40 ವರ್ಷದಿಂದ ಸರ್ಕಾರಿ ಮತ್ತು ಖಾಸಗಿಯವರ ಖಾಲಿ ಸ್ಥಳಗಳಲ್ಲಿ ವಾಸ ಮಾಡಿ ಜೀವನ ಸಾಗಿಸುತ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ 2019ರಲ್ಲಿ ನಾನು ಜಿಲ್ಲಾಧಿಕಾರಿ ಮೇಲೆ ಒತ್ತಡ ಹೇರಿದಾಗ ಜಿಲ್ಲಾಧಿಕಾರಿಗಳು ಔರಾದ್ನ ಸರ್ವೆ ನಂಬರ್ 183ರಲ್ಲಿ 2 ಎಕರೆ ಭೂಮಿ ಮಂಜೂರು ಮಾಡಿದ್ರು. ಆದರೆ ಸ್ಥಳೀಯ ಕೆಲವರ ರಾಜಕಾರಣದಿಂದ ಮತ್ತು ರಿಯಲ್ ಎಸ್ಟೇಟ್ನವರ ಷಡ್ಯಂತ್ರದಿಂದ ಓದು ಬರಹ ಗೊತ್ತಿಲ್ಲದ ತಳ ಸಮುದಾಯದ ಜನರ ಸಹಿ ಪಡೆದು ನಮಗೆ ಈ ಜಾಗ ಬೇಡ, ಬೇರೆ ಕಡೆ ಕೊಡಬೇಕು ಅಂತ ಸಹಿ ತೆಗೆದುಕೊಂಡು ಅದನ್ನು ಬದಲಾಯಿಸಿ ಔರಾದ್ನಿಂದ 6ರಿಂದ 8 ಕಿಲೋಮೀಟರ್ ದೂರದಲ್ಲಿನ ಮಹಾಡೋಣ್ಗಾಂವ್ ಗ್ರಾಮದ ಹತ್ತಿರ ನೀಡಿದ್ದಾರೆ. ಅದನ್ನು ಪ್ರತಿಭಟಿಸಿ ಆ ಸಮುದಾಯದವರು ಹಾಗೂ ಪ್ರಗತಿಪರ ಹೋರಾಟಗಾರರು ಅಹೋರಾತ್ರಿ ಹೋರಾಟವು ಕಳೆದ 10 ದಿವಸಗಳಿಂದ ನಡೆಸುತ್ತಿದ್ದಾರೆ. ಇನ್ನು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕೂಡ ಧರಣಿಯನ್ನ ನಡೆಸುತ್ತಿದ್ದಾರೆ. ಆದರೆ ತಹಶೀಲ್ದಾರರಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಇದಕ್ಕೆ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ತಾವು ಮುತುವರ್ಜಿ ವಹಿಸಿ ಈ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಕ್ಕೆ ಬೇಕಾದಂತಹ ಮಂಜೂರಾದಂತಹ ಜಮೀನು ಸರ್ವೆ ನಂಬರ್ 183ರಲ್ಲಿ ಮುಂದುವರಿಸುವಂತೆ ಮತ್ತು ಇನ್ನು 2 ಎಕರೆ ಜಮೀನು ನೀಡಬೇಕಾಗಿ ಜಿಲ್ಲಾಧಿಕಾರಿಯವರಿಗೆ ಸೂಚಿಸಿ ಈ ಸಮುದಾಯಕ್ಕೆ ಗುಡಿಸಲು ಮುಕ್ತ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.